Hey guys, welcome back to the another vlog. ಇವತ್ತಿನ ವ್ಲಾಗಲ್ಲಿ ನಾವೆಲ್ಲರೂ ಸಾತನಹಳ್ಳಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ಲಿ ಸಮ್ಮರ್ ಹಾಲಿಡೇಸ್ ಅಂತ ಬಂದರೆ ನನ್ನ ಕಸಿನ್ಸ್ ಎಲ್ಲ ನಮ್ಮ ಮನೆಗೆ ಬರ್ತಾರೆ. ಯಾಕಂದರೆ ನಾನು ಒಬ್ಬಳೇ ದೊಡ್ಡೋಳು, ಓಕೆನಾ? ನನಗೆ ಒಂದು ಸಿಕ್ಸ್ಟೀನ್ ಇಯರ್ಸ್ವರೆಗೂ ಯಾರು ಇವ್ರು ಯಾರು ಹುಟ್ಟಿರಲಿಲ್ಲ. ಅದಾದಮೇಲೆ ಎಲ್ಲರೂ ಹುಟ್ಟಿದ್ದು. ಸೊ ಹಾಗಾಗಿ ಇವರೆಲ್ಲರೂ ನನಗೆ ಚಿಕ್ಕೋರಾಗೇ ಇದ್ದಾರೆ, ತಂಗಿ ತಮ್ಮ. ಸೊ ಇವತ್ತು ಸಾತನಹಳ್ಳಿಗೆ ಹೋಗಿ ನಾನ್ ವೆಜ್ ಮಾಡ್ಕೊಂಡು ಬರೋಣ ಅಂತ. ಅಲ್ಲಿ ನಮ್ಮ ಅತ್ತೆ ನಮ್ಮ ಮಾವನು ನಾನ್ ವೆಜ್ ಅಷ್ಟು ತಿನ್ನಲ್ಲ ಅವರು. ನಾನೇ ಹೋಗಿ ಯಾವಾಗಲಾದ್ರು ಸಮ್ಟೈಮ್ಸ್ ಹೋದಾಗ ತೊಗೊಂಡೋಗಿ ಮಾಡಿಕೊಂಡು ಬಂದರೆ ಅವರು ಊಟ ಮಾಡ್ತಾರೆ, ನಾವು ಊಟ ಮಾಡ್ಕೊಂಬರ್ಬೋದು. ಸೊ ಇವಾಗ ಎಲ್ಲರೂ ಸಾತನಹಳ್ಳಿಗೆ ಹೋಗ್ತಾ ಇದೀವಿ. ಹಾಗೆ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇನೆ.
ಫೋನ
ಅಮ್ಮಯ್ಯ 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 ಅಂತ ಹೋಗ್ತಿದ್ದ.
ಅಕ್ಕ
ರಾತ್ರ ರಾತ್ರಿ ಸಾಲ್ಗಾರಂಗ್ ಊಟ್ಬಿಟ್ಟು ನಮ್ಮ ಮನೆಗೆ ಬಂದವ್ರೆ, ಬೆಂಗಳೂರು ಬಿಟ್ಟು ನಮ್ಮ ಮನೆಗೆ ಬಂದವ್ರೆ.
ಅಕ್ಕ ಕೊಡ್ಸ್ ಕೊಡಕ್ಕ ಇಲ್ಲಿ ಕೊಡ್ಸಕ್ಕ ಇಲ್ಲಿ ಫೋನ.
ನಾಚಿಕೆ ಆಗಲ್ಲ?
ಅಕ್ಕ
ಅಲ್ಲಡಲ್ ಬರ್ತಾಳಂತೆ ಆಂಟಿ, ಮೋಸ್ಟ್ ಬರ್ತಾಳಂತೆ.
ಕೊಡು. ಕಾರ್ ಬರ್ತಾವ ತಡ್ರಿ, ಆ ಕಡೆ ಸೈಡ್ ಬರ್ತೀನಿ.
ಬಾ, ಯಾರ್ ಬೇಡದು. ನಾನು ಆಗ್ಲಿಂದ ನೀರ್ ಕೇಳ್ತಿದ್ದೀನಿ, ಬರ್ಗೆಟ್ ನನ್ ಮಗ ಕುಡ್ದಂಗ್ ಕುಡಿತಾವನೆ. ಹಾ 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 ಅಣ್ಣ ಸಾಕ್ ಬಿಡಿ ಅಣ್ಣ, ನೋಡ್ದ ನಿಮ್ದೆಲ್ಲ ನೋಡ್ದ, ನೀವ್ ಹೆಂಗ್ ಕುಡಿತಾರ ಅಂತ ಅದೆಲ್ಲ ನೋಡ್ದ. ಪುರಿ ನಿಮ್ದೆಲ್ಲ ಯಾವಾಗ ನೋಡೋದು?
ಅಕ್ಕ ನೋಡಕ್ಕ, ಯಾರು ನಂಗೆ ರೆಸ್ಪೆಕ್ಟ್ ಕೊಡೋಣ
ಯಾಕವ್ವ?
ನೋಡ ಇಲ್ಲಿ ನೋಡ ಅಕ್ಕ ನೋಡಕ್ಕ, ಅವನ್ ಅವನಿಗೆ ಅಕ್ಕ ಸಂಗಕ್ಕ ಕೊಡ್ತಿದ್ದಾನೆ, ಅವ್ನು ಚೆನ್ನಾಗ್
ರೆಸ್ಪೆಕ್ಟ್ ಎಲ್ಲ ಬರೀ ಅನ್ರೆಸ್ಪೆಕ್ಟ್ ಪಾಪ.
ಕರೆಕ್ಟಾಗಿ ಮಾತಾಡೆ.
ಹಾಕ್ತಾನೆ ಅಂತ. ಅವ ಅಕ್ಕ ಅವನಿಗೆ ಸಂಗಕ್ಕ ಕೊಡ್ತಿದ್ದಾನೆ, ಅವ್ನು ಚೆನ್ನಾಗ್ ಹಾಕ್ತಾನೆ ಅಂತ ನಾನು ಚೆನ್ನಾಗ್ ಹಾಕ್ತೀನಿ.
ಹಾ ಕೊಡ ತೆಗಿ, ಚೆನ್ನಾಗ್ ಹಾಕ್ತಾಳಂತೆ. ನ್ಯಾಯ ತೀರ್ಮಾನ ಮಾಡೋಣ. ಕೋಳಿ ಅಂಗಡಿ ಬಂದಿದ್ದೀವಿ, ಕೋಳಿ ಅಂಗಡಿಗೆ ರಜೆ ಕರ್ಕೊ ಬಂದ್ಬಿಟ್ಟು ನ್ಯಾಯ ತೀರ್ಮಾನ ಮಾಡೋದೇ ಆಗೈತ್ ನಾನು.
ನನಗೆಲ್ಲ ಒಳಗಡೆ ಎಲ್ಲ
ಅಣ್ಣ ಇದು ಯಾಕಣ್ಣ ನಡ್ ರೋಡಲ್ಲಿ ಹಿಂಗ್ ಬಿಸ್ತಾ ಇದೀರಾ?
ನಾವೆಲ್ಲ ತಲೆಗೆ ಹಾಕಲ್ಲ.
ತಲೆಗೇನ್ ಹಾಕಳಲ್ಲ, ನೀವೇನು ಹಾಕಲ್ಲ ಅಂತ ಗೊತ್ತು ಬಿಡು. ತಲೆಗೆ ಪಾಠನೂ ಹಾಕಳಲ್ಲ ಬೇಕಾ ಸ್ಕೂಲಲ್ಲಿ.
ಬಂದೆ ಬರ್ತಾಳೆ.
ಕರಿಯೋಣ ತಾತ ಕರ್ಕೊಂಡೋಗಿ ಜ್ಯೂಸ್ ಕೊಡ್ಸಿ ಜ್ಯೂಸ್ ಕೊಡ್ಸಿ ಈಗ ಕಳಿಸ್ತೈತೆ.
ಅಯ್ಯ ನೋಡ್ಕೊಬತ್ತೀನಿ ಹಿಡ್ಕೊಳಕ.
ಏನ ನೀನೆಲ್ಲ ನೋಡೋದು ನಮ್ಮನೇನ ತಿಗೋ ಕೂತ್ಕೋ, ಇನ್ ಯಾರಲ್ಲ ನೋಡಕ್ಕೆ.
ಏನೇನ್ ಮಾಡ್ತವ್ರೆ? ಎತ್ ಬಂದ್ರ ಅಲ್ಲಿ ಯಾರು ಮಾಡವನ್ ಮುದ್ದು ಕಡವನ್
ಆ ಕಡೆ ಕೊಟ್ಟಿಗೆ ಕಟ್ತಾವ್ರೆ. ನಡಿ ನಡಿ, ನಾನು ಬರ್ತೀನಿ ನಡಿ. ನೋಡ್ಬಂದು ನೀನು ಕಟ್ಟಕ ಕೊಟ್ಟಿಗೆ ಕಟ್ಟಿಸ್ತಿದೀವಿ.
ಅಲ್ಲ ಕಣಕ್ಕ, ಇಲ್ದಿದ್ರಲ್ಲೇ ಕಟ್ಕೊತಾ ಇದ್ದಾನೆ ಕಾಂಪೌಂಡ್ ಅಥವಾ ಇಲ್ದಿ.
ಹಾ ಇಲ್ಲ ಇಲ್ಲ, ಎಕ್ಸ್ಟ್ರಾ ತಂದು ಕಟ್ಟಿಸ್ತಾರದು. ನೀನು ಕಟ್ಟಕಕ್ಕೆ ಅಲ್ಲಿ ಅಲ್ಲಿ ನೀನು ಕಟ್ಟಾಕೋದು, ಇಲ್ಲಿ ಅಡುಗೆ ಮಾಡೋದು ಒಂದು.
ತಡಿ,
ಇವನ್ ಇಲ್ಲ ಕಟ್ಟಾಕೋದು ಅಪ್ಪಾಜಿ, ಲಾಸ್ಟಿಗೆ ಕಟ್ಟಾಕೋದು ಇವನ್ನ.
ನಾನು ಈಗ ಬರೋದೇ ಇಲ್ಲ ನಿಮ್ಮ ಮನೆಗೆ.
ಮೋಕ್ಷಿಕನ್ಗೆ ಯೂಶಲಿ ನಾವು ಮಸಾಜ್ ಮಾಡೋದು ಈ ಆಲಿವ್ ಆಯಿಲಲ್ಲೇ. ಇದು ಬಂದು ಲವ್ ಲ್ಯಾಪ್ ಅವರ Naturals baby body massage olive oil. ಇದು ನಮಗೆ ಸ್ಪ್ಯಾನಿಷ್ ಪ್ರೀಮಿಯಂ ಆಲಿವ್ ಆಯಿಲ್ ಅಂತಲೇ ಹೇಳ್ಬೋದು. ಜೊತೆಲಿ enhance bones and muscle strength. Anti oxidant ಇರೋದ್ರಿಂದ ನಮ್ಮ ಬೇಬೀಸ್ ಸ್ಕಿನ್ನ ತುಂಬ ಹೆಲ್ದಿಯಾಗಿ ಇದು ಇಡುತ್ತೆ. ಜೊತೆಲಿ ಡ್ಯಾಮೇಜ್ ಸ್ಕಿನ್ ಟಿಶ್ಯೂ ಇರುತ್ತಲ್ವಾ, ಅದನ್ನು ರಿಪೇರ್ ಮಾಡುತ್ತೆ. ಪ್ರತಿದಿನ ನಾವು ಈ ಒಂದು ಆಲಿವ್ ಆಯಿಲಲ್ಲಿ ಮಸಾಜ್ನ ಮಾಡೋದ್ರಿಂದ Soft and nourished skin ಆಗುತ್ತೆ ಮಕ್ಕಳು.
ಇದು
ತುಂಬಾನೇ easy to apply and massage. ಜೊತೆಲಿ ನಾವು ಕೈಗೆ ಸ್ವಲ್ಪ ಒಂದು ಫ್ಯೂ ಡ್ರಾಪ್ಸ್ ಆಫ್ ಆಯಿಲ್ನ ಹಾಕೊಂಡು ಪಾಲ್ಮಲ್ಲಿ ನೀಟಾಗಿ ರಬ್ ಮಾಡಬೇಕು, ಅದು ವಾರ್ಮ್ ಆಗೋವರೆಗೂ. ಅದಾದಮೇಲೆ ನೀವು ಜಂಟಲ್ ಆಗಿ ಅದನ್ನು ಆಯಿಲ್ನ ಹಾಕಿ ಬೇಬಿ ಸ್ಕಿನ್ಗೆ ಮಸಾಜ್ ಕೊಡಬೇಕಾಗತ್ತೆ. ತುಂಬ ನ್ಯೂ ಬಾರ್ನ್ ಬೇಬೀಸ್ ಆದರೆ ನಾವು ಇವಳಿಗೆ ಒನ್ ಇಯರ್ ಆಗಿರೋದ್ರಿಂದ ಮೋಕ್ಷಿಕನ್ಗೆ ನಾವು ಆರಾಮ್ಸೆ ಅವಳಿಗೆ ಮಸಾಜ್ನ ಮಾಡ್ಬೋದು. ಆ್ಯಂಡ್ ಅವಳು ತುಂಬ ಖುಷಿ ಖುಷಿಯಾಗಿ ಮಸಾಜ್ನ ಮಾಡಿಸ್ಕೋತಾಳೆ.
ಹಂಡ್ರೆಡ್
Hundred percent natural and safe, completely free of harmful chemicals and additives. ಇದು ಬಂದು ನಮಗೆ ನಾನ್ ಟಾಕ್ಸಿಕ್ ಹಾಗೇನೆ ಪ್ಯಾರಾಬನ್ ಫ್ರೀ ಇರುತ್ತೆ, ಮಿನರಲ್ ಆಯಿಲ್ ಫ್ರೀ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅರೋಮಾ ಜೊತೆಲಿ non sticky, pure and safe. ಈ ಆಯಿಲ್ ಬಂದು ತುಂಬ ಲೈಟಾಗಿರುತ್ತೆ, ಆದರೆ ಬೇಗ ಅಬ್ಸರ್ಬ್ ಆಗುತ್ತೆ. ಹೈ ಅಬ್ಸರ್ವೇಷನ್ ಇರುವಂಥ ಒಂದು ಆಲಿವ್ ಆಯಿಲ್ ಇದು. ಆರ್ಡಿನರಿ ಆಲಿವ್ ಆಯಿಲ್ಗಿಂತನೂ ಇದು ತುಂಬಾ ಜಾಸ್ತಿ ಚೆನ್ನಾಗಿದೆ. ಸೊ ನಿಮಗೇನಾದರೂ ಬೇಕು ಅಂತ ಅಂದರೆ ಈ ಒಂದು ಆಲಿವ್ ಆಯಿಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಖಂಡಿತ ಹೋಗಿ ಚೆಕ್ಔಟ್ ಮಾಡಿ. ಮಗುಗೆ ಆಯಿಲ್ ಹಾಕಿ ಮಸಾಜ್ ಮಾಡಿ ಸ್ನಾನ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್. ಸೊ ಯಾವ್ದ್ಯಾವುದೋ ಆಲಿವ್ ಆಯಿಲ್ನೆಲ್ಲ ನೀವು ತೊಗೊಳಕ್ಕೆ ಹೋಗ್ಬಿಡಿ, ಲವ್ ಲ್ಯಾಪ್ ಅವರ ನ್ಯಾಚುರಲ್ಸ್ ಆಲಿವ್ ಆಯಿಲ್ನ ನೀವು ಯೂಸ್ ಮಾಡಿ. ಇದರಲ್ಲಿ ವಿಟಮಿನ್ ಇ, ಒಮೆಗಾ ತ್ರೀ ಇರೋದ್ರಿಂದ ಸ್ಕಿನ್ನ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇಡುತ್ತೆ. Thirty days to happy skin ಹಾಗೆಯೇ ಹೆಲ್ದಿ ಆ್ಯಂಡ್ ಮಾಯ್ಶ್ಚರೈಸ್ ಸ್ಕಿನ್. ಈ ಆಯಿಲ್ ಬಂದು ನಿಮಗೆ skin and hair nourishment, so ಎರಡಕ್ಕೂ ಬಳಸ್ಬೋದು. ಚಿಕನ್ ಎಲ್ಲ ತೊಗೊಂಡು ಬಂದು ನಾನು, ನಮ್ಮ ಅತ್ತೆ, ನನ್ನ ತಂಗಿ ಅವರೆಲ್ಲ ಕುತ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೋಸ್ಕೋತಾ ಇದ್ವಿ. ಹಾಗೆ ಮಾತಾಡಿಕೊಂಡು ಬೆಳಗ್ಗೆ ಏನು ತಿಂಡಿ ಮಾಡಿದ್ರಿ, ನೆನ್ನೆ ಹೆಂಗಿತ್ತು. ನಾನು ನೆನ್ನೆ ಹೋಗಿರಲಿಲ್ಲ ಅಲ್ಲಿಗೆ, ಡೈಲಿ ಬೆಳಗ್ಗೆ ಹೋಗಿ ರಾತ್ರಿ ಬರ್ತೀನಿ. ಬಟ್ ನೆನ್ನೆ ಈಗ ಒಂದು ಟೂ ಡೇಸಿಂದ ನಾನು ಹೋಗಿರಲಿಲ್ಲ ಅಲ್ವಾ, ಸೊ ಅವತ್ತೇ ಹೋಗಿದ್ದದಕ್ಕೆ ಎಲ್ಲ ಕೇಳ್ಕೊತಿದ್ದೆ. ಅದಾದಮೇಲೆ ಆಚೆ ನಾವು ಮಾಡೋದು, ಅಡುಗೆ ಮನೇಲಿ ನಾವು ಮಾಡೋದಿಲ್ಲ. ಸಾತನಹಳ್ಳಿಲಿ ನಮ್ಮ ಅದೇನೋ ಮನೆ ದೇವ್ರಿದೆಯಲ್ಲ, ಆ ಮನೆ ದೇವ್ರಿಗೆ ನಾವು ಒಳಗಡೆ ಏನು ಮಾಡೋ ಹಂಗಿಲ್ಲ. ಆ್ಯಂಡ್ ನಾವು ಸಹ ಏನಾದರೂ ಮಂತ್ಲಿ ಮೆನ್ಸಸ್ ಆದಾಗಲೂ ಸಹ ನಾವು ಒಳಗಡೆ ಹೋಗಂಗಿಲ್ಲ. ಸೊ ಆ ಥರ ಇನ್ನೂ ನಮ್ಮ ಕಡೆ ಆಚಾರ ಇದೆ. ಹಾಗಾಗಿ ನಾವು ಹೊರ್ಗಡೆನೇ ನಾನ್ ವೆಜ್ ಏನೇ ಮಾಡಿದ್ರು ಊಟ ಮಾಡೋದಾಗಲಿ ಅಡುಗೆ ಮಾಡೋದೆಲ್ಲ ಹೊರ್ಗಡೆ ಮನೇಲೇ. ಹಿಂದೆ ಮನೆ ಇದು. ಅಡುಗೆ ಮನೇಲಿ ನಾವು ಇದಿಟ್ಟಿದ್ವಿ, ಹಳಸಿನ ಹಣ್ಣು ಕೊಟ್ಟಿದ್ರು ಊರಿಂದ ಅಂದ್ಬಿಟ್ಟು ನಮ್ಮಮ್ಮ ಅದನ್ನು ಬೆಲ್ಲ ಮತ್ತು ಕಾಯಿ ತುರಿ ಎಲ್ಲ ಹಾಕಿ ಒಂದು ಸ್ವೀಟ್ ಮಾಡಿಕೊಟ್ಟಿತ್ತು. ನಾವು ಚರ್ಪು ಅಂತೀವಿ, ಅದು ಮಾಡಿಕೊಟ್ಟಿತ್ತು. ಸೊ ಹಾಗಾಗಿ ಅದನ್ನು ಎಲ್ಲರೂ ಹಾಕೊಂಡು ತಿಂತಾ ಇದ್ವಿ.
ಮುರ್ಕೊಂಡ್ ಕೂತವಳೆ
ಏನ
ಅಲ್ಲಿ ನೋಡಲ್ಲಿ ಹೋಗ್ಬಿಟ್ಟು ಹೆಂಗ ಆಡ್ತಾವಳೆ.
ಅಕ್ಕ ತಿನ್ನೋದ್ಬಿಟ್ಟು ಅವಳ
ಹಾ, ಅಲ್ಲಿ ಸುಮ್ಮನೆ ಮಕ ಉರ್ಸ್ಕೊಂಡ್ ಕೂತವಳೆ.
ನನ್ನ ಮಗಳು ಮಲ್ಕೊಬಿಟ್ಟವಳೆ. ಮಗು ಮಗು ಪೂರ್ವಿಕಾ ಫೋನ್ ಮಾಡ್ತಿದ್ದೆಪ್ಪ, ಅಣ್ಣಕ ಆಡ್ತಿದ್ದೆಪ್ಪ.
ಅನ್ನೆಕಲ್ಲು.
ಇದು ತಿನ್ನಲ್ವಪ್ಪ ಇದ? ನೋಡಿ ಏನಂತ ಲಕ್ಷ್ಮಣ್ ರೇಖೆ. ತಿನ್ನಪ್ಪ ಮಗು, ಪ್ಲೀಸ್ ಮಗು ತಿನ್ನು. ಜೋರ ಗಾಳಿ ಬಂದೆ ಆರೈತ್ಯಾ ಬಾ ಒಳಿಕೆ. ಮಳೆ ಬರ್ತಾ ಇಲ್ವಾ?
ನಂಗೆ ಯಾರು ರೆಸ್ಪೆಕ್ಟ್ ಕೊಡಲ್ಲ ಕಣಕ್ಕ, ಎಲ್ಲ
ಬನ್ನಿ ಬನ್ನಿ ಬುರಿ ಬುರಿ ಬಿಟ್ರಿ ಬನ್ನಿ ಬುರಿ ಬನ್ನಿ ಬನ್ನಿ ಒಳಗೆ ಕೂತ್ಕೊಳ್ಳಿ. ನೋಡಿ ಗಾಳಿ ಬಂದ್ರೆ ಹಾರಾಗ್ತೀರಾ.
ಅಕ್ಕ, ಇವರಿಬ್ರು ಮಾತ್ರ ನಾವು ಅಡ್ಗೆ ಇರ್ತಾರೆ, ನನ್ ಮಾತ್ರ ಪೆಂಗ ಆ ಥರ ಎಲ್ಲ ಕರೀತಾರೆ.
ಏಯ್ ಯಾಕ್ರಾ?
ಯಾರು?
ನೋಡು, ಸ್ಮೆಲ್ ನೋಡು. ಚೆನ್ನಾಗೈತೆನಾ? ಚೆನ್ನಾಗೈತಾ?
ಸೂಪರ್.
ಚೆನ್ನಾಗೈತಾ ಯಶಿಕಾ? ಚೆನ್ನಾಗೈತೇನೆ?
ನನ್ನ ಕೈ ಕಾಲೆಲ್ಲ ನಡುಗ್ತವೆ, ನನ್ ಕೇಳ್ತಾ.
ಇಲ್ಲಿ ಚೆನ್ನಾಗೈತಾ ಅಂತ
ಇವಳು
ಹ್ಞೂ, ಚೆನ್ನಾಗೈತೆ.
ಹೇಳೀಗ.
ಅಕ್ಕ, ಹೇಳ್ಬೇಕು ಅಂದ್ರೆ ನಮ್ಮ ಮನೆ ದೇವರು
ನಿಮ್ ದೇವ್ರು ಹೇಳಿದ್ರು.
ಹ್ಮ್
ಎಲ್ಲ ನೋಡಿದ್ರೆ ನಾವು ವಾರದಲ್ಲಿ ಬನ್ ಭಾನುವಾರ ಬಿಟ್ಟು ತಿನ್ನಂಗೆ ಇಲ್ಲ, ಎಲ್ಲ ವಾರವೇ.
ಭಾನುವಾರನು ದೇವ್ರು ಮಾಡ್ಬೋದು. ಭಾನುವಾರನು ದೇವ್ರು ಮಾಡ್ತಾರ ಕಣವ.
ಅದು ನಮ್ಮನೇಲಿ ಭಾನುವಾರ,
ಕಾಲ ಭೈರವೇಶ್ವರನ್ ಭಾನುವಾರ ಮಾಡೋದು.
ಹಾ,
ಅದು ನಮ್ಮ ದೇವರಲ್ಲ ಅದಕ್ಕೆ.
ಆ ಅವೆಲ್ಲ ಬೇರೆ ದೇವ್ರಾ? ಹೆಂಗ್ ಹೇಳ್ತಿ ನೋಡು.
ಯಾವುದೇ ದೇವರಾದ್ರು ನಮ್ಮನೆ ದೇವ್ರು ಹೇಳ್ತೀನಿ ನೋಡು.
ತಡಿ ತಡಿ, ಒಂದ್ ನಿಮಿಷ ತಡಿ ತಡಿ.
ಊಟ ಮಾಡು, ಎದ್ಮೇಲೆ ವಾಶ್ ಮಾಡ್ತೀವಿ ನಿನ್ ಎಲ್ಲರೂ ಸೇರ್ಕೊಂಡು.
ಸಾಯಿಬಾಬಾ ಹೋಯ್ತಾ ನಿಮ್ಮನೆ ದೇವ್ರ ಇಲ್ಲ ತಾನೆ ಅಂತ ಪೂಜೆ ಮಾಡ್ತೀರಾ?
ಅಂದ್ರೆ ನಾವು ನಮ್ಮನೆ ದೇವ್ರ ಅದನ್ನೇ.
ಅದುಣೆ ಅದುಣೆ
ಅಕ್ಕ ನೋಡು, ನಾನು ನಮ್ಮ ಮನೆಗೆ
ನಮ್ಮನೆ ದೇವ್ರೆ ಅದುಣೆ.
ಅಕ್ಕ ಅವಳು ಏನೋ ಹೇಳ್ತಿದ್ಲು, ನಮ್ ದೇವ್ರು ಹೇಳಿದ್ರೆ ವಾರ ಎಲ್ಲ ವರ್ಷ ಎಲ್ಲ ತಿನ್ನಂಗಿಲ್ಲ ಅಂತ.
ವರ್ಷ ದಿನಗೆ.
ವಾರ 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 ವಾ- ಅಕ್ಕ ನೋಡು, ನಮ್ಮ ಮನೆ ದೇವ್ರ ಹೇಳ್ತೀನಿ ಹೇಳ್ತೀನಿ.
ಹ್ಮ್.
ಹ್ಮ್
ಆ, ಶ್ರೀನಿವಾಸ, ಶ್ರೀದೇವಿ, ಭೂದೇವಿ, ಆ, ಪಟ್ಲದಮ್ಮ, ಮಾರಮ್ಮ, ಮಾಸ್ತಮ್ಮ, ಆಮ್, ಶನಿ
ಏ, ಅದನ್ನೆಲ್ಲ ಲೆಕ್ಕ ಹಾಕ್ಬಿಡ, ಆಗಲೇ ಲೆಕ್ಕ ಹಾಕ ಸಾಕು.
ತಡ್ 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 ತಡಿ.
ಶನಿ ಮಹಾತ್ಮ, ಮುನೇಶ್ವರ,
ಹ್ಮ್
ಸಾಯಿಬಾಬಾ,
ಕೃಷ್ಣ, ಸಾಯಿಬಾಬಾ,
ಹ್ಮ್.
ಹಾಂ ಪೂರ್ವಿಕಾ.
ಹತ್ತು ದೇವ್ರು, ಹತ್ತು ದೇವ್ರುಗಳು.
ನಿಮ್ಮ ತಾತನ ಹೆಸರು ಮಾರಿಗೌಡ.
ಮರೆಗೌಡ.
ಹ್ಮ್
ಮಾರಿಗೋ ಮಾರೇ.
ಮಾರಿಗೌಡ
ಅಕ್ಕ, ಈ ವ್ಲಾಗಿಗೆ ಹಾಕ್ತೀಯಾ ಅಕ್ಕ?
ಮಾರಿಗೋಲ್ಡ್ ಅಂತೆ. ಹ್ಮ್ ತಡಿ, ನಿಮ್ಮ ತಾತನ ತೋರಿಸ್ತೀನಿ ನೋಡಿ ತಾತ, ನಿಮ್ನ ಮಾರಿಗೋಲ್ಡ್ ಅಂತ.
ತವ್ವ. ಅಕ್ಕ, ನಮ್ಮ ಅಕ್ಕ ನೋಡ್ಬಿಟ್ಟು ಎಲ್ಲ ಹೇಳ್ತದ ಕಣಕ್ಕ.
ಯಾರು ಪಾರ್ಲೇಜಿ?
ಅಲ್ಲ.
ಸಾರಿ ಕೇಳ್ಬಿಡು ತಾತಂಗೆ. ಓ ಕೊಟ್ರು ದೀಪಾವಳಿ ಗಂಟೆ ಇರ್ಲಿ. ನೀರು ಕೊಡ್ರು ನೀರು ಕೊಡ್ರು ಅವಳಿಗೆ.
ಸಾರಿ ತಾತ.
ಹ್ಮ್ ಹ್ಞೂ ಓಕೆ ಓಕೆ ಮೊಮ್ಮಗಳೇ. ಆಡಿ ಆಡಿ ಆಡಿ.
ಹಾ, ಎರಡೀಗ.
ಮಾಡು ಕರೆಕ್ಟ್. ಔಟು.
ಎರಡಕ್ಕೂ ಎಣ್ಣೆ ಕಲ್ಲಾಡಕ್ ಬರಲ್ಲ. ಬೆಂಗಳೂರು ಬೆಂಗಳೂರು ಹೋಗಿ ಸಲ ನೀವು ಅದಕ್ಕೆ. ಕಿಶೋರ ಚೆನ್ನಾಗೈತಪ್ಪ ಸಾಂಬಾರು? ಹಾ
ಶಿಖಾ, ಇಲ್ಲಿ ನೋಡಿ, ಕಲ್ರು ಇಲ್ಲ ಅವ್ರೆ.
ಆಚೆ ಬನ್ನಿ, ನಡ್ರಿ ಹೋಗೋಣ.
ಬರಲ್ಲ ಹಂಗಾದ್ರೆ ಶಿಖಾ.
ಅಜ್ಜಿ ಹತ್ರ ಬಿಟ್ಟೋಗ್ಬಿಟ್ರು.
ಅಕ್ಕ ಎರಡು ಲೀಟ್ರೂ ಬಿಟ್ಕೋತೀಯ?
ಇಟ್ಕೊಳ್ಳಿ, ನಾನು ಬೇಡ ಅನ್ನ. ಆ ರಾತ್ರಿ ರಾತ್ರಿ ಕರ್ಕೊಬರ್ಬೇಕಾಗತ್ತೆ. ಎಲ್ಲ ತಗೊಂಡೋಗೋದು ಹೊಸ ಬಿಡೋಣ. ತಾನು ಬಾಯ್ ಮಾಡಲ್ ತಾತಂಗೆ. ಬಾಯ್ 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 ಮಾಡು ಮಕ್ಷು.
ಬಾಯ್ ತಾತ, ಬಾಯ್ ತಾತ.
ಬಾಯ್.
ತಾತ
ಅಕ್ಕ, ಸ್ಪೀಕರ್ ಒಳಗೆ ಚಿರು ಅಂತೈತೆ.
ಬಿಟ್ ಬಂದ್ಬಿಡು ಯಶಿಕನ.
ಅನ್
ಅಲ್ಲ, ಒಂದು ಕೊಟ್ಟಿಗೆ ಕಟ್ಸಿದ್ವಲ್ವಾ, ಅವ್ರಿಗೆ ಪೇಮೆಂಟ್ ಕೊಡೋದಕ್ಕೆ ಹೋಗ್ತಿದ್ವಿ. ಬರ್ಬೇಕು ಬರ್ಬೇಕು ಇಷ್ಟೊಂದ್ ಜನ. ಅಲ್ಲಿ ನೋಡಿ, ಇನ್ನು ನನ್ನ ತಂಗಿ, ನನ್ನ ಮಗಳು, ಇವಳೊಂದ್ ತಂಗಿ, ಇನ್ನೊಂದ್ ಮಗ. ಈ ಬಿಲ್ಡಪ್ಗೆ ಕಂಡೋರ್ ದುಡ್ಡು ಕಕ್ಕಕ್ಕೆ ಸಮಾನ ಬರ್ಲ. ಬಿಲ್ಡಪ್ ಕೊಡ್ಬೇಡ.
ಅಕ್ಕ ಬಿಡ್ತಾವನ.
ರಜೆಗೆ ಬಂದ್ರಲ್ಲ ಹಿಂಗೆ ಆಗೋದು.
ನೋಡಿ, ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ ಮಾಯಿ ಕರ್ಕೊಂಡೋಗಿ ಅಂತ. ಎಲ್ಲ ರೆಸ್ಪೆಕ್ಟ್ ಅಲ್ಲ, ಎಲ್ಲ ಅನ್ರೆಸ್ಪೆಕ್ಟ್.
ನಡಿಯವ ನಡಿ, ತಿನ್ನೋದೆಲ್ಲ ಅವಳು ಕೂದ್ಲಿಗೆ ಹೋಯ್ತದೆ. ನಿಂದೇನವ ಪ್ರಾಬ್ಲಮ್ಮು? ಚಪ್ಪಲಿ ಹೊರ್ದಾಗೈತಾ? ನಿಂದೇನ್ ಪ್ರಾಬ್ಲಮ್? ಮಾಲಿಕ್ ಕರ್ಕೊಂಡೈತಲ್ಲ, ರೆಸ್ಪೆಕ್ಟ್ ಇಲ್ಲ. ನಿಂದೇನ್ ಪ್ರಾಬ್ಲಮ್?
ನಂದೇನು ಇಲ್ಲಪ್ಪ.
ನಿಂದೆ ನೀನ್ ಊಟದೇ ವೇಷಲ್ಲ.
ನಮ್ದೇನು ಇಲ್ಲ.
ಬಾ. ನೀವೇ ಮಾಡ್ಕೊಂಡು ನೀವೇ ತಿಂದ್ರಿ ಅಂತ ಹೇಳ್ಬಿಡಿ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಚಿಕ್ಕತ್ತೆ ಎಲ್ರೂ ಊಟ ಮಾಡಿದಾರೆ. ನಮ್ಮ ಬಾವ, ನಮ್ಮ ಓರ್ಗಿತಿ ಮಗ ಎಲ್ರೂ ಊಟ ಮಾಡಿದಾರೆ. ಆಮೇಲೆ ನೀವೇ ಮಾಡ್ಕೊಂಡು ನೀವೇ ತಿನ್ಕೊಂಡ್ ಬಂದ್ಬಿಟ್ರಿ ಅತ್ತೆ ಮಾವನ್ ಮನೆಗೆ ಹೋಗಿ ಅಂತ ಎಲ್ಲ ಕಮೆಂಟ್ ಮಾಡ್ತೀರ ಅಂತ ಹೇಳ್ತಾ ಇದೀನಿ ಅಷ್ಟೇ. ಅವ್ರನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲ ಒಂದು ತಗೊಳಕಿದ್ದೀನಿ ಎಣ್ಣೆನಾ ಚಾಕ್ಲೇಟ್ ಒಂದೇ ತಗೋತೀನಿ.
ಕಣ್ಣನ್ ಲೆಮನ್ ಟೀ ಪುಡಿ, ಸಿ ಎಸ್ ಕೆ ಪುಡಿ ಪುಡಿ.
ನಿಮ್ಮನ್ನ ಕರ್ಕೊಂಡು ನಾನು ಮಾಲಿಗೆ ಬೇರೆ ಬರ್ಬೇಕು.
ಕಣ್ಣನ್ ಲೆಮನ್ ಟೀ ಪುಡಿ, ಸಿ ಎಸ್ ಕೆ ಪುಡಿ ಪುಡಿ.
ತಗೊಳ್ರಿ ಬೇಗ, ತಗೊಳ್ರಿ ಸಾಕಾಯ್ದು.
ಬೇಡ, ಇದೊಂದು
ಏನಕ್ಕೆ ಇವೆಲ್ಲ ಏನಕ್ಕೆ ಅಂತ ಹೇಳ್ತೀನಿ ತಡ್ರಿ ಮನೆಗೆ ಹೋಗ್ಬಿಟ್ಟು. ಇನ್ನೇನು ತಿನ್ನಕ್ಕೆ ಅಂತ ಕಮೆಂಟ್ ಮಾಡ್ಬಿಡಿ. ನೈಟೆಲ್ಲ ನಾವು ಎದ್ದಿರ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ, ಮೀನ್ಸ್ ಏನೇನಾದ್ರೂ ಆಟ ಆಡ್ತಿರ್ತೀವಿ.
ಎರಡು ತಗೋತೀನಿ.
ಅಕ್ಕ ವಿಡಿಯೋ ಮಾಡ ಅದನ್ನ ರಾತ್ರಿ.
ಹ್ಞೂ ಬೇಡ.
ಬೇಡ ಬೇಡ ಬೇಡ. ಏಯ್ ಸುಮ್ಮನೆ ಇರೇ.
ನಿಮ್ಮ ನಿಮ್ಮ ಅಪ್ಪ ಅಂದ್ರೆ ಅಂಬಾನಿನ? ಅಲ್ಲಿ ನೋಡ್ರಿ, ಆಚೆ ಟ್ರೇ ತಗೊಳಕ ತಿಂಡಿಗಳು ತಗೊಳಕ ಅಂತಾಳೆ. ಹ್ಮ್
ಯಾರು ತಗೊಂಡ್ರದು? ಯಾರು ಅಕ್ಕನಾ?
ಹ್ಮ್
ನೋಡ್ಕೊಂಡ್ ಮಾತಾಡ್ಬೇಕು.
ಬರೀ ತಿನ್ನೋದ್ನ ಹಿಂಗೆ ತಗೋಬಿಟ್ರೆ ಮನೆ ಉದ್ಧಾರ.
ನಿಮ್ಮ ಅತ್ತೆ ನೋಡ್ಬೇಕು.
ಹೌದು,
ಅಕ್ಕ ಈ ಕಡೆಯಿಂದ ಹೋಗು, ಈ ಕಡೆಯಿಂದ.
ಮೇನ್ ರೋಡಿಂದ ಬೇಡ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಗಾಯ್ಸ್.
ಇನ್ನೂ ಹೋಗಿಲ್ಲ, ಹೋದ್ಮೇಲೆ
ಏನೇನು ಸಾಮಾನು ತಗೊಂಡಿದೀವಿ ಅಂತ ತೋರಿಸ್ತೀವಿ.
ಯಾರ್ಯಾರ್ದಂತಾನೆ ಹೇಳ್ತಾರೆ.
ಇಲ್ಲಿ ನೋಡಿ ಗಾಯ್ಸ್, ಮೇಡಮ್ ನಿಮ್ ಕತ್ತು
ಈ ಚೈ ಈ ಚೈ ಚಪಾತಿ ಇನ್ನೇನ್ ಇನ್ನೇನ್ ತೋರಿಸ್ತಾ ಇದೀನಿ.
ಮೇಡಮ್, ನಿಮ್ ಮುಖ ತೋರಿಸಿ. ಇಲ್ಲ ಹೆಂಗೆ?
ಡೈಲಿ ಮುಖ ಡೈಲಿ ವ್ಲಾಗಲ್ಲಿ ಮುಖ ತಾನೇ ತೋರ್ಸತ್ತವ ಇಪ್ಪತ್ತವ.
ಸಾಕಾ ಐಟಮ್ಸ್, ತಿಂಡಿ ತಿನಿಸುಗಳು ರಾತ್ರಿ ಎಲ್ಲ ಎದ್ದಿರೋದಕ್ಕೆ ಈ ತರ ಪ್ರಿಪೇರ್ ಮಾಡ್ಕೋತವ್ರೆ.
ಒಂದೇ ದಿನಕ್ಕೆ ಸಾಕದು.
ಹ್ಮ್ ಒಂದೆರಡ್ ಮೂರ್ ನಾಲ್ಕ್ ಐದ್ ಜ್ಯೂಸ್ ಅವೆ. ಆ, ನಾಲ್ಕು ನಾಲ್ಕು ಫಿಜ್ಜು ಎಣ್ಣೆ ಒಂದ್
<laughs>
ಅಕ್ಕ ವ್ಲಾಗಿಗೆ ಹಾಕ್ಬೇಡ, ಅಕ್ಕ ವ್ಲಾಗಿಗೆ ಹಾಕ್ಬೇಡ. ಮೆಹಂದಿ ಹಚ್ಚೋದು
ಆ ತಲೆಗ್ ಬಣ್ಣ ಹಚ್ಕೊಳ್ಳೋದು ತಂದೆ ನಿಮ್ಗೆಲ್ಲ ಇಲ್ವಲ್ಲ ಅಂತ.
ತಗೋ, ನಿನ್ಗೆ ಇಟ್ಕೋ.
ಮಡಿಕೆ ದುಡ್ಡು ಕೊಡ್ ದುಡ್ಡು ಕೊಡ್ಬೇಡ.
ದೊಡ್ಡಮ್ಮಂಗೆ ದೊಡ್ಡಪ್ಪಂಗೆ. ಹ್ಮ್
ಇವೆಲ್ಲ ಕಮ್ಮಿ ಆಗಿದೆ ಅಂತ ನಮ್ಮವ್ವ. ಹ್ಮ್
ಬಾಚ್ಕೊಳ್ಳಿ ಅಂತ
ಈಗ ಆಚೆಕಡೆ ಬಾಚ್ಕೊಳ್ಳೋಣ ಪೂರ್ವಿಕಾ.
ಈಗ ತಾನೇ ಬಾಚ್ಕೊಂಡ್ ಬಿಟ್ಕೊಂಡಿದ್ದೀನಿ.
ನಿನ್ ಮಗ ಸುಮ್ನೆ ಕೂತ್ಕೊಂಡ
ಲೇ ತಗೋ. ನಾನೀಗ
ಎಲ್ಲ ತೆಗೆದು ಜೋಡಿಸ್ತಾ ಇದೀವಿ.
ಇಲ್ಲಿ ನೋಡಿ ಗಾಯ್ಸ್, ಗಾಯ್ಸ್ ಎಲ್ಲ ಇಲ್ಲಿ ನೋಡಿ.
ಒಂದೊಂದ್ಸಲಿ ನಾನೇ ಹಾಕ್ತೀನಿ.
ನಮ್ ಸೋನ್ ಬಂದಾಗೆಲ್ಲ ಕ್ಲೀನ್ ಮಾಡ್ಕೊಡ್ತಾಳೆ ನಂಗೆ ಇಡೀ ರೂಮ್ನೆ.
ನೀತಾನೆ ನನಗೆ ಅಮ್ಮ ಅಂದವಳು. ಆಯಿ ಈ ಕಡೆ ತೋರ್ಸಕ್ಕ.
ನಮ್ ಬೃಂದು ಅಂತೂ ಯಾವಾಗ್ಲೂ ಕ್ಲೀನ್ ಮಾಡ್ಕೊಡ್ತಾನೆ. ಏನ್ ಬೃಂದು, ನನ್ ಜೊತೆಗೆ ಇರೋ ಗಂಟ ಕ್ಲೀನ್ ಮಾಡ್ಕೊಡ್ತಾನೆ ಪಾಪ ನನ್ ಮಗ.
ಅಕ್ಕ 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 ನನ್ನ ತೋರ್ಸಕ್ಕೆ ಹೇಳ್ತೀನಿ. ನಾನು ಈಗ ಹೊಸ ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾ ಇದ್ದೀನಿ, ರೀಲ್ಸ್ ಮಾಡ್ಕೊಂಡು. ಈಗ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾ ಇದ್ದೀನಿ. ಸೊ ಗಾಯ್ಸ್, ಎಲ್ಲರೂ ನನ್ನ ಫಾಲೋ ಮಾಡಿ, ಮತ್ತೆ ಲೈಕ್ ಮಾಡಿ.
ಓಡ್ಕೊಂಬತ್ತಿದ್ಯಾ ನಡ್ಕೊಂಬತ್ತಿದ್ಯಾ?
ಇದೆಲ್ಲ ಕ್ಲೀನ್ ಮಾಡಾಕ್ ಬಿಟ್ಲು. ಈಗ ಅದೊಂದ್ ಅದೊಂದು ಕ್ಲೀನ್ ಮಾಡ್ಬೇಕು.
ಇಲ್ಲಿ ಇಲ್ಲಿ ಫೋಕಸ್ ಮಾಡು ಅಕ್ಕ, ಇಲ್ಲಿ ಫೋಕಸ್ ಮಾಡಕ್ಕ.
ಅದೆಲ್ಲ ಕ್ಲೀನ್ ಮಾಡಿದ್ವಿ.
ಪ್ಯಾಂಟ್ ಮಾತ್ರ ತೋರಿಸ್ಬೇಡ.
ಅದಕ್ಕೆ ನಾನು ನೀರು ತುಂಬ್ಕೊಂಡು ಇಟ್ಕೊಂಡಿದೀನಿ ಈ ಬಾಟಲ್ಗೆ.
ಪ್ಯಾಂಟ್ ಮಾತ್ರ.
ಇದಕ್ಕೆ
ಸುಳ್ಳು.
ನೀರು ತುಂಬ್ಕೊಂಡು ಇಟ್ಕೊಂಡಿದೀನಿ. ಲೇಬಲ್ ಎಲ್ಲ ಕಿತ್ತಾಕ್ಬಿಟ್ಟು. ಅಯ್ಯೋ ಬಿಡೋಣ, ಸಾಕ್ ಬಿಡೋಣ ಅಣ್ಣ, ಉಳ್ಸೋಣ ನನ್ನ ಉಳ್ಸು.
ಹಲೋ ನೋಡ್ರಿ ಇಲ್ಲಿ ಗಾಯ್ಸ್. ಸೊ ನಾನು ಇನ್ಸ್ಟಾಗ್ರಾಮ್ ಅಕ್ಕ ನಮ್ಗೆ ಸಿಗ್ಲಿಲ್ಲ ತಾನೆ?
ನಾನು
ಇವರೇ ಮಾಡಿದ್ರು ಈಗ.
ಗೊತ್ತಿಲ್ಲ, ನೋಡಿಲ್ಲ.
ನಮ್ಗೆ ಸಿಗ್ಲಿಲ್ಲ ಕಣಮ್ಮ.
ನಾನು ಅಂತ ಹೇಳ್ತಿಲ್ವಾ?
ಎಲ್ಲೇ ಮತ್ತೆ?
ಕಿವಿ ಕೇಳಲ್ವಾ?
ತಾಕ್ತಿದ್ದಿ.
ಅವ್ರವ್ವ.
ಅವ್ರು ಏನಾರ ಹೇಳ್ತಾರ.
ಇಲ್ಲ, ಅಲ್ಲ, ಚಿನ್ನದ ದೊಡಮ್ಮ.
ಹ್ಞೂ, ಪಚ್ಚಳ ಬಿದ್ದೋಗಿತ್ತು, ತಗೊಬಂದು ಅಲ್ಲಿ ಒಳಗೆ ಹಾಕಿದ್ದೀನಿ.
ಪ್ರ್ಯಾಂಕ್ ಮಾಡ್ದ, prank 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 prank
ಎಂತ ಎಂತ ಮಾತು, ಎಂತ ಮಾತು!
ಏನಂತ ಹೇಳಿ ನಿಂಗೆ?
ಹುಚ್ಚ ಹಾಕಿರ್ಬಾರ್ದು. ಕಲ್ಚಾಕ್ತೀನಿ ಒದ್ಬಿಟ್ಟು. ನನ್ನ ಮಗನ್ನ ಗಾಡಿ ಮಾಡ್ತಾನೆ.
ಲೇ ಲೇ, ಬಾತುಕೊಳ್ಳಿ ಬಾತುಕೊಳ್ಳಿ. ಯಾರು ಹೇಳಿದ್ರು ನೋಡೋಣ, ಯಾರು ಶಕ್ತಿ ನೋಡೋಣ ಕಣ್ಲ. ಸೈಡ್ ಹೋಗಿ.
ಬಳೆ ಬಿಡ್ ಬಂದ್ರೆ ಇಟ್ಕೊಬೇಡ, ಬಳೆ ಬಿಟ್ಟಿಲ್ಲ ಅವ್ರಿಗೆ.
ಅಯ್ಯ ಬೃಂದ, ಬಿಡಲಿ ಬಿಡಲಿ ಕಡೆ. ಅವಳು ನೀನ್ ಎಳಿಯ ನೋಡೀಗ. ಅಯ್ಯ, ಇಬ್ರು ಹೇಳಂಗಿಲ್ಲ, ಒಬ್ಬೊಬ್ರು. ಟೈಮು ಒನ್ ಒನ್ ಟ್ವೆಂಟಿ. ಈ ನನ್ನ ಮಕ್ಕಳು ಏನು ಮಾಡ್ತಾರೆ?
ತಡಿಯಕ್ಕ ತಡಿಯಕ್ಕ ತಡಿಯಕ್ಕ, ನಡಿ ತೆಗಸ್ ನಡಿ. ಎಣ್ಣೆ ಕುಡಿಯೋದೇ ನಮ್ಮ ಬಿಸ್ನೆಸ್. ಇವತ್ತಲ್ಲಿ ನಮ್ದೇ ದರ್ಬಾರ್ ಎಂಬ ಈ ಬಿಸ್ನೆಸ್ಸು.
ಕುಡಿಯಪ್ಪ, ಆಯ್ತು. ಪಾಚಿ ನಾನು ಎಡಿಟ್ ಮಾಡಿ ಕುಡ್ಕೊಂಡು, ಇಬ್ರು ಮೂವೀಸ್ ನೋಡಿಕೊಂಡು, ಇದು ತಿನ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ನಾವು ಹಿಂಗೆ ತಿಂದರೆ ಯಾ ನನ್ನ ಮಕ್ಕಳಾರ ಉಳಿ ನನ್ನಂಗೆ ಆಗದೆ ಇರ್ತಾರ. ಹ್ಞೂ, ಇವನು ಈಗ ತಿಂದು ತಿಂದು ಮರಿ ಹಾಕೋನೆ. ಹ್ಞೂ, ಆಯ್ತು ಕಣಕ್ಕ.
ಅಲ್ಲಿ ಅಲ್ಲೊಂದು.
ಹ್ಞೂ ಕಣಕ್ಕ, ಉದ್ದಾರ ಕಣ್ರಕ್ಕ ನೀವು. ಇಲ್ಲಿ ನಾನು ಇವಳು ಏನು ತಿಂತಾ ಇಲ್ಲ. ಈ ನನ್ನ ಮಕ್ಕಳು.
ನನ್ನ ತೋರ್ಸಕ್ಕ ನನ್ನ.
ನೀನ್ ನೋಡಿದ್ರೆ ನಾವೇ ನಿನ್ನ ಕಿತ್ಕೊಂತಿದ್ದೀವಿ ಅನ್ಬೇಕು, ಹಂಗಿದೀಯ.
ಆದ್ರೂ.
I have ate all.
ಅಕ್ಕ ಅಕ್ಕ
ಏಟ್ ಹಾಲ್.
ಅಕ್ಕ ಮಧ್ಯಾಹ್ನ ಮಳೆ ಪುದೀನ ಸೊಪ್ಪು ಕಿತ್ಕೊ ಬರಕ್ ಹೋಗಿತ್ತಲ್ಲ, ಅವಾಗ ಮೋಕ್ಷಿಕನ್ ನಾನು ಎತ್ಕೊಂಡಿದ್ದೆ. ಮಳೆ ಬರ್ತಿತ್ತು ಅಂತ ಅಜ್ಜಿ ಕರೀತು ಹೋದು. ಆಮೇಲೆ ಅಜ್ಜಿ ಬಂದ್ಬಿಟ್ಟು ಬರ್ರವ ಅಂತ ಕರೀತೆ. ಇವಳು ಅಜ್ಜಿ ತಕೋದಕ್ಕೆ ಬಾರಮ್ಮ ಮೋಕ್ಷಿಕ ಅಂತ ಅವಳೆ. ಅವಳು ಬರ್ತಿಲ್ಲ, ಅಳ್ತಿಲ್ಲ. ಅದಕ್ಕೆ ಲೇ, ನೀನು ಸುಮ್ಮನೆ ಎತ್ಕೆ ಬಿಡು, ಮೊದಲೇ ಸಣ್ಣ ಇಲ್ವಾ ನೀನು, ಎತ್ಕೆ ಬಿಡು ಹಂಗೆ. ಅವಳು ಒಂಚೂರು ಪರವಾಗಿಲ್ಲ, ಚೆನ್ನಾಗಿ.
ಅಜ್ಜಿ.
ಇವಳು ಅಜ್ಜಿ ಸಣ್ಣ ಇದ್ರೆ ಏನಾಗುತ್ತೆ ಅಜ್ಜಿ?
ನಿನ್ನ.
ಗಾಯ್ಸ್, ನಾನು ಹೊಸ ಇನ್ಸ್ಟಾಗ್ರಾಮಲ್ಲಿ ತೆಗಿತಾ ಇದ್ದೀನಲ್ಲ ಅಕ್ಕ, ತೋರ್ಸಕ್ಕ ಅಕ್ಕ, ತೋರ್ಸಕ್ಕ ಪ್ಲೀಸ್, ತೋರ್ಸಕ್ಕ, ಗಾಡ್ಕತೀನಿ, ತೋರ್ಸಕ್ಕ.
Okay friends, okay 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 guys, ಇವಾಗ ನಾನು ಈ ವ್ಲಾಗ್ನ ಎಡಿಟ್ ಮಾಡ್ತಾ ಇದ್ದೀನಿ, ಸಾರಿ ಸಾರಿ ಎಂಡ್ ಮಾಡ್ತಾ ಇದ್ದೀನಿ, ಈ ವ್ಲಾಗ್ ಎಡಿಟ್ ಮಾಡ್ತಿದ್ದೀನಿ ಅಂತಿದ್ದೀನಿ.
ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ತೆಗಿತಾ ಇದ್ದೀನಲ್ಲ ಅಕ್ಕ, ನೀವೇನಾದ್ರು ಫಾಲೋ ಮಾಡಿದ್ರೆ ಫಾಲೋ ಫಾಲ್ ಫಾಲೋ ಮಾಡಿದ್ರೆ ನಿಮಗೆ ಈ ಎಣ್ಣೆ ಫ್ರೀಯಾಗಿ ಸಿಗುತ್ತೆ.
ಗೈಸ್, ಇವಾಗ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಅದನ್ನ ಯಾಕೆ ನನ್ನ ಮಕ ತೋರ್ಸ್ಕೊಂಡು ಹೇಳ್ತಾ ಇದೀಯಾ?
Thank you for watching.
ನಾನು ಹೇಳ್ತಾ ಇದ್ದೀನಿ, ನನ್ನ ಮಕ ಯಾಕೆ ತೋರ್ಸ್ಕೊಂಡಿದ್ಯ?
Thank you for watching.
ಸರಿ ಅಕ್ಕ, ನಾ ಯಾರನ್ನ ಅಲ್ಲಿ ಹೊಸ.
Thank you.